J P, Congress, J D S ಯಾವುದೂ ಪಕ್ಷ ಇಲ್ಲದೆ ಇರೋರು ಈಶ್ವರಪ್ಪನವ್ರಿಗೆ ಈಶ್ವರಪ್ಪನ ಬೆಂಬಲ ಕೊಡೋಕ್ಕೆ ಬರ್ತಾರೆ ಅಂತ ಕಾರ್ಯಕರ್ತರು ಒಂದು ಬೂತಿಗೆ ಇಬ್ಬರು ಪ್ರಮುಖರು. ಈ ರೀತಿ ಆ ಎಲ್ಲ ಸಮಾಜದವರು ಅದ್ರ ಬರ್ತಾ ಇದ್ದಾರೆ, ಆಯ್ಕೆ ಮಾಡ್ತಾ ಇದ್ದಾರೆ.
ಅಂದ್ರೆ ನೀವು ಗುರುತಿಸಿ ಇಂಥವ್ರು ಬನ್ನಿ ಅಂತ ಹೇಳಿ.
ಹೌದು, ಅಲ್ಲಿ ನಮ್ಮ ಕಾರ್ಯಕರ್ತರು ಹೋಗ್ತಾ ಇದ್ದಾರೆ. ನನಗೆ ಯಾರು ಬೆಂಬಲ ಕೊಡಬೇಕು ಅಂತ ಹಿತೈಷಿಗಳಿದ್ದಾರೆ, ಅವ್ರನ್ನ ಕೂರಿಸ್ಕೊಂಡು, ಅದು ಬಿ ಜೆ ಪಿಯಲ್ಲಿ ಇದ್ದವ್ರು ಇರ್ಬೋದು, ಕಾಂಗ್ರೆಸ್ನಲ್ಲಿ ಇದ್ದಿರ್ಬೋದು, ಜೆ ಡಿ ಎಸ್ನಲ್ಲಿ ಇದ್ದೇ ಇರ್ಬೋದು, ಯಾವುದೂ ಪೊಲಿಟಿಕಲ್ ಪಾರ್ಟಿಲಿ ಇಲ್ಲದೇ ಇರ್ಬೋದು, ಅವ್ರನ್ನ ಒಂದು ಬೂತಿಗೆ ಇಬ್ಬರು ಇಬ್ಬರು ಅಂತ ಯೋಚನೆ ಮಾಡಿ ಕರೆಸ್ತಾ ಇದ್ದೀವಿ.
ಈಗ ಬೂತ್ ಸಮಿತಿಗಳನ್ನ ರಚನೆ ಮಾಡಲಿಕ್ಕೆ ಮಾಡ್ತಾ ಇದ್ದಾರೆ.
ಹೌದು ಹೌದು, ಎಲ್ಲ ಬೂತ್ನಲ್ಲೂ ಕೂಡ ನಾವು ಬೂತ್ ಸಮಿತಿ ಮಾಡ್ತೇವೆ.
ಸರ್, ನೀವು ಚುನಾವಣಾ ತಯಾರಿನ ಮಾಡ್ಕೊಂತಿದ್ದೀರಾ. ಅಲ್ಲಿ ಆರ್ ಕೆ ಸಿದ್ದರಾಮಯ್ಯ ಅವ್ರು ಹೇಳ್ತಾರೆ, ಇನ್ನೂ ಕೂಡ ಅವ್ರಿಗೆ ವಿಶ್ವಾಸನ ಮಾಡಿ ನೀವು ವಾಪಸ್ ಬರ್ತೀರಾ?
ಬ್ರಹ್ಮ ಬಂದರೂ ವಾಪಸ್ ತಗೊಳಲ್ಲ. ಇದು ರಾಜ್ಯದ ಜಿಲ್ಲೆಯ ಮತದಾರರಿಗೆ ಗೊಂದಲವನ್ನು ನಿರ್ಮಾಣ ಮಾಡೋಂಥ ಪ್ರಯತ್ನ ಕೆಲವರು ನಡೆಸ್ತಾ ಇದ್ದಾರೆ. ನಾನು ಯಾರೂ ಕೂಡ ಈ ಗೊಂದಲದಲ್ಲಿ ಬೀಳೋಂಥ ಅವಶ್ಯಕತೆ ಇಲ್ಲ. ನೂರಕ್ಕೆ ನೂರು ನಾನು ನಿಲ್ತೇನೆ, ಇದನ್ನು ಸ್ಪಷ್ಟವಾಗಿ ಹೇಳ್ತೇನೆ. ಬರೀ ನನಗಿದೆ.
ಈಗ ರಾ- ಈ ತಮ್ಮ ಒಟ್ಟಾರೆ ಏನು ಬೆಳವಣಿಗೆ ಇದೆಯಲ್ಲ, ಅದು ಹಿಂದುತ್ವದ ಕಾರಣಕ್ಕೆ ನಿಮ್ಗೆ ಬೆಂಬಲ ಜಾಸ್ತಿ ಆಗ್ತಿದೆಯೋ, ಪಕ್ಷದ ಶುದ್ಧೀಕರಣಕ್ಕಾಗಿ ಬೆಂಬಲ ಜಾಸ್ತಿ ಆಗ್ತಿದೆಯೋ?
ಮೂರಂಶವೂ ಇದೆ ಇದರಲ್ಲಿ. ಮನೆಯಲ್ಲಿ ಒಬ್ಬರು ಕೇಂದ್ರ ಚುನಾವಣಾ ಸಮಿತಿ ಸದಸ್ಯರು, ಒಬ್ಬ ಎಂ ಪಿ, ಇನ್ನೊಬ್ಬ ಎಮ್ ಎಲ್ ಎ. ಆರು ತಿಂಗಳು ಖಾಲಿ ಇಟ್ಟು ಯಡಿಯೂರಪ್ಪನವ್ರು ಹಠ ಹಿಡಿದು ಅವ್ರ ಮಗನ್ನೇ ಹೋಗಿ ರಾಜ್ಯದ ಅಧ್ಯಕ್ಷರು ಮಾಡ್ಕೊಂಬಂದಿದ್ದು. ಇದೆಲ್ಲವೂ ಸೇರಿದೆ ಇದು ಕುಟುಂಬದ ರಾಜಕಾರಣದ ಬಗ್ಗೆ. J P, Congress, J D S ಯಾವುದೂ ಪಕ್ಷ ಇಲ್ಲದೆ ಇರೋರು ಈಶ್ವರಪ್ಪನವ್ರಿಗೆ ಈಶ್ವರಪ್ಪನ ಬೆಂಬಲ ಕೊಡೋಕ್ಕೆ ಬರ್ತಾರೆ ಅಂತ ಕಾರ್ಯಕರ್ತರು ಒಂದು ಬೂತಿಗೆ ಇಬ್ಬರು ಪ್ರಮುಖರು. ಈ ರೀತಿ ಆ ಎಲ್ಲ ಸಮಾಜದವರು ಅದ್ರ ಬರ್ತಾ ಇದ್ದಾರೆ, ಆಯ್ಕೆ ಮಾಡ್ತಾ ಇದ್ದಾರೆ.
ಅಂದ್ರೆ ನೀವು ಗುರುತಿಸಿ ಇಂಥವ್ರು ಬನ್ನಿ ಅಂತ ಹೇಳಿ.
ಹೌದು, ಅಲ್ಲಿ ನಮ್ಮ ಕಾರ್ಯಕರ್ತರು ಹೋಗ್ತಾ ಇದ್ದಾರೆ. ನನಗೆ ಯಾರು ಬೆಂಬಲ ಕೊಡಬೇಕು ಅಂತ ಹಿತೈಷಿಗಳಿದ್ದಾರೆ, ಅವ್ರನ್ನ ಕೂರಿಸ್ಕೊಂಡು, ಅದು ಬಿ ಜೆ ಪಿಯಲ್ಲಿ ಇದ್ದವ್ರು ಇರ್ಬೋದು, ಕಾಂಗ್ರೆಸ್ನಲ್ಲಿ ಇದ್ದಿರ್ಬೋದು, ಜೆ ಡಿ ಎಸ್ನಲ್ಲಿ ಇದ್ದೇ ಇರ್ಬೋದು, ಯಾವುದೂ ಪೊಲಿಟಿಕಲ್ ಪಾರ್ಟಿಲಿ ಇಲ್ಲದೇ ಇರ್ಬೋದು, ಅವ್ರನ್ನ ಒಂದು ಬೂತಿಗೆ ಇಬ್ಬರು ಇಬ್ಬರು ಅಂತ ಯೋಚನೆ ಮಾಡಿ ಕರೆಸ್ತಾ ಇದ್ದೀವಿ.
ಈಗ ಬೂತ್ ಸಮಿತಿಗಳನ್ನ ರಚನೆ ಮಾಡಲಿಕ್ಕೆ ಮಾಡ್ತಾ ಇದ್ದಾರೆ.
ಹೌದು ಹೌದು, ಎಲ್ಲ ಬೂತ್ನಲ್ಲೂ ಕೂಡ ನಾವು ಬೂತ್ ಸಮಿತಿ ಮಾಡ್ತೇವೆ.
ಸರ್, ನೀವು ಚುನಾವಣಾ ತಯಾರಿನ ಮಾಡ್ಕೊಂತಿದ್ದೀರಾ. ಅಲ್ಲಿ ಆರ್ ಕೆ ಸಿದ್ದರಾಮಯ್ಯ ಅವ್ರು ಹೇಳ್ತಾರೆ, ಇನ್ನೂ ಕೂಡ ಅವ್ರಿಗೆ ವಿಶ್ವಾಸನ ಮಾಡಿ ನೀವು ವಾಪಸ್ ಬರ್ತೀರಾ?
ಬ್ರಹ್ಮ ಬಂದರೂ ವಾಪಸ್ ತಗೊಳಲ್ಲ. ಇದು ರಾಜ್ಯದ ಜಿಲ್ಲೆಯ ಮತದಾರರಿಗೆ ಗೊಂದಲವನ್ನು ನಿರ್ಮಾಣ ಮಾಡೋಂಥ ಪ್ರಯತ್ನ ಕೆಲವರು ನಡೆಸ್ತಾ ಇದ್ದಾರೆ. ನಾನು ಯಾರೂ ಕೂಡ ಈ ಗೊಂದಲದಲ್ಲಿ ಬೀಳೋಂಥ ಅವಶ್ಯಕತೆ ಇಲ್ಲ. ನೂರಕ್ಕೆ ನೂರು ನಾನು ನಿಲ್ತೇನೆ, ಇದನ್ನು ಸ್ಪಷ್ಟವಾಗಿ ಹೇಳ್ತೇನೆ. ಬರೀ ನಿಲ್ಲೋದಷ್ಟೇ ಅಲ್ಲ, ನಂದು ಚುನಾವಣೆಗೆ ನೂರಕ್ಕೆ ನೂರು ಗೆಲ್ತೇನೆ, ಈ ವಿಶ್ವಾಸ ನನಗಿದೆ.
ಈಗ ರಾ- ಈ ತಮ್ಮ ಒಟ್ಟಾರೆ ಏನು ಬೆಳವಣಿಗೆ ಇದೆಯಲ್ಲ, ಅದು ಹಿಂದುತ್ವದ ಕಾರಣಕ್ಕೆ ನಿಮ್ಗೆ ಬೆಂಬಲ ಜಾಸ್ತಿ ಆಗ್ತಿದೆಯೋ, ಪಕ್ಷದ ಶುದ್ಧೀಕರಣಕ್ಕಾಗಿ ಬೆಂಬಲ ಜಾಸ್ತಿ ಆಗ್ತಿದೆಯೋ?
ಮೂರಂಶವೂ ಇದೆ ಇದರಲ್ಲಿ. ಮನೆಯಲ್ಲಿ ಒಬ್ಬರು ಕೇಂದ್ರ ಚುನಾವಣಾ ಸಮಿತಿ ಸದಸ್ಯರು, ಒಬ್ಬ ಎಂ ಪಿ, ಇನ್ನೊಬ್ಬ ಎಮ್ ಎಲ್ ಎ. ಆರು ತಿಂಗಳು ಖಾಲಿ ಇಟ್ಟು ಯಡಿಯೂರಪ್ಪನವ್ರು ಹಠ ಹಿಡಿದು ಅವ್ರ ಮಗನ್ನೇ ಹೋಗಿ ರಾಜ್ಯದ ಅಧ್ಯಕ್ಷರು ಮಾಡ್ಕೊಂಬಂದಿದ್ದು. ಇದೆಲ್ಲವೂ ಸೇರಿದೆ ಇದು.